ಈಗ ಈ ಪರಪ್ಪನ ಅಗ್ರಹಾರದಲ್ಲಿ ಒಂದಿಷ್ಟು ವಿಚಾರಣೆ ಯಾವಾಗ ಸಿ ಸಿ ಬಿ ಆಯಿತು, ಸಿ ಸಿ ಬಿ ಆದ ನಂತರ ಒಂದ್ ಕಡೆ ಪ್ರಮುಖವಾಗಿ ಪರಪ್ಪನ ಅಗ್ರಹಾರಕ್ಕೂ ಕೂಡ ಕರ್ಕೊಂಡು ಹೋಗ್ತಾರೆ.
ಹ್ಮ್ ಹೌದು. ಹ್ಮ್
ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಅಲ್ಲಿ ವಿಚಾರಣೆ ಮಾಡ್ತಾರೆ ಡಿ ಸಿ ಪಿ ನಾರಾಯಣ್ ಅವರು.
ಹೌದು.
ಸೊ ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ ಅಂತಂದ್ರೆ, ಯಾರು ನಿಮಗೆ ಕಳ್ಸಿದ್ರು, ಏನ್ ಕತೆ ಅನ್ನುವಂಥದ್ದು ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ಎಸ್ ನೋಡಿ, ನಾನು ಯಾರಿಗೂ ಕೂಡ ವಿಡಿಯೋ ಕಳ್ಸಿಲ್ಲ, ನನ್ನ ಆತ್ಮೀಯರೊಬ್ರು ನನಗೆ ವಿಡಿಯೋ ಕಳ್ಸಿದ್ರು ಅಂತ ಹೇಳ್ತಾರೆ.
ಹ್ಮ್
ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಇಲ್ಲಿ ಧನ್ವೀರ್ ಅವ್ರು ಹೇಳ್ತಾರಂತೆ, ನನಗೆ ಯಾರೂ ಕೂಡ ಅಂದ್ರೆ ನಾನು ಬೇರೆಯವರಿಗೆ ಸೆಂಡ್ ಮಾಡಿದ್ದೀನಿ ಅಥವಾ ನಿಮಗೆ ಯಾರಾದ್ರೂ ಕಳಿಸಿದಾರಾ, ಒಂದಿಷ್ಟು ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಸರಿಸುಮಾರು ಮೂರು ಗಂಟೆಗಳ ಕಾಲವೂ ಕೂಡ ಇಲ್ಲಿ ವಿಚಾರಣೆ ನಡೆಯುತ್ತೆ.
ಹ್ಮ್ ಹ್ಮ್
ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಡಿ ಸಿ ಪಿ ಅವರು ಸಾಕಷ್ಟು ಪ್ರಶ್ನೆಗಳನ್ನ ಸುರಿಮಳೆಗೈತಾರೆ. ಇಲ್ಲಿ ನೋಡಿ, ನಾನು ಯಾರಿಗೂ ಕೂಡ ವಿಡಿಯೋ ಕಳಿಸಿಲ್ಲ ಅಂತ ಧನ್ವೀರ್ ಅವ್ರು ಹೇಳ್ತಾರಂತೆ ವಿಚಾರಣೆ ಸಂದರ್ಭದಲ್ಲಿ. ಆತ್ಮೀಯರೊಬ್ರು ನನಗೆ ವಿಡಿಯೋ ಕಳಿಸಿದ್ರು, ಸೊ ಅದ್ರ ಬಗ್ಗೆ ಒಂದಿಟ್ಟು ಗಮನಿಸಿದ್ದೆ ನಾನು, ಅದನ್ನ ಯಾರಿಗೂ ಕೂಡ ನಾನು ಸೆಂಡ್ ಮಾಡಿಲ್ಲ.
ಹ್ಮ್ ಹ್ಮ್
ಡಿ ಸಿ ಪಿ ವಿಚಾರಣೆ ಬಳಿ ಒಂದಿಷ್ಟು ಸಂದರ್ಭದಲ್ಲಿ ಧನ್ವೀರ್ ಅವರ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ನೋಡಿ, ಈ ವಿಚಾರಣೆ ನಡಬೇಕಾದಂತ ಸಂದರ್ಭದಲ್ಲಿ ಆ ನಾನು ಯಾರಿಗೂ ಕೂಡ ಸೆಂಡ್ ಮಾಡಿಲ್ಲ. So D C P Narayan ಅವರು ಬಹಳಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ ಚಂದ್ರಕಲಾ.
ಹ್ಮ್ ಅಂದ್ರೆ ಇವರಿಗೆ ಫುಟೇಜ್ಗಳು ಇದ್ದಿದ್ ನಿಜ.
ಸೊ ವಿಡಿಯೋ ಹ್ಮ್ ಹಾ ಸೊ ಈ ಫುಟೇಜ್ ಬಂದಿದೆ ಅವ್ರ ಫೋನ್ಗೆ. ಸೊ ಆತ್ಮೀಯರೊಬ್ರು ಕಳ್ಸಿದ್ದಾರೆ ಅಂತ ಹೇಳಿದ್ದಾರೆ.
ಓಕೆ.
ಸೊ ಈ ಆತ್ಮೀಯರೊಬ್ರು ಯಾರು?
ಹ್ಮ್
ಸೊ ಅವರಿಗೂ ಈ ಪರಪ್ಪನ ಅಲ್ಲ ಪರಪ್ಪನ ಅಗ್ರಹಾರದಲ್ಲಿ ಇರುವಂತಹ ಕೈದಿಗಳಿಗೂ ಏನಾದರೂ ಸಂಬಂಧ ಇದೆಯಾ, ಒಂದ್ ಕಡೆ ಲಿಂಕ್ ಇದೆಯಾ?
ಧನ್ವೀರ್ಗೂ
ಸೊ ಈ ವಿಡಿಯೋನ ರೆಕಾರ್ಡಿಂಗ್ ಮಾಡಿಸಿದ್ ಯಾರು? ಸೊ ಯಾವ ಮೊಬೈಲಲ್ಲಿ ರೆಕಾರ್ಡಿಂಗ್ ಆಗಿದೆ?
ಹ್ಮ್
ಸೊ ಯಾರು ಈ ವಿಡಿಯೋವನ್ನ ಮಾಡಿದ್ದಾರೆ?
ಷಡ್ಯಂತ್ರವನ್ನ ರೂಪಿಸಿದ್ರು.
ಹಾ ಸೊ ಎಷ್ಟು ಗಂಟೆಗೆ ಇದು ಮೊಬೈಲ್ ರೆಕಾರ್ಡಿಂಗ್ ಆಗಿದೆ?
ಹೌದು.
ಅದೆಲ್ಲವೂ ಕೂಡ ವಿಚಾರಣೆ ಮಾಡುವಂಥದ್ದು ಸಹಜ.
ಅಂದ್ರೆ ಹಳೇ ವಿಜುವಲ್ಸ್ಗಳು ಕೂಡ ಸೆಂಡ್ ಮಾಡಿದ್ದಾರೆ,
ಹ್ಮ್ ಹಾ ಅಂತಂದ್ರೆ ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ಇರುವಂತಹ ವಿಡಿಯೋಗಳು ಕೂಡ ಒಂದಿಷ್ಟು ಎರಡು ಮೂರು ವಿಡಿಯೋಗಳು ಸೈರಲ್ ವೈರಲ್ ಆಗಿದೆ.
ವೈರಲ್ ಆಗಿದೆ.
ಈ ವೈರಲ್ ಜೊತೆಗೆ ಪ್ರಮುಖವಾಗಿ ಸಾಕಷ್ಟು ಪ್ರಶ್ನೆ ಮಾಡಬೇಕಾದಂಥ ಸಂದರ್ಭದಲ್ಲಿ ನೋಡಿ, ಈ ಕೈದಿಗಳು ಏನಾದರೂ ನಿಮ್ಗೆ ಪರಿಚಯ ಇದ್ದಾರಾ?
ಹ್ಮ್
ಯಾಕಂದ್ರೆ ಧನ್ವೀರ್ ಆವಾಗ ಅವಾಗ ಒಂದಿಷ್ಟು ದರ್ಶನ್ ಅವ್ರನ್ನ ಮೀಟ್ ಮಾಡಕ್ ಬರ್ತಾ ಇದ್ರು. ಅವರ ಪಕ್ಕದಲ್ಲಿ ಇರುವಂಥ ಬ್ಯಾರಕ್ಗಳಲ್ಲಿ ಇರುವಂಥವ್ರು ಒಂದಿಷ್ಟು ಅಭಿಮಾನಿಗಳಿರ್ತಾರೆ.
ಹೌದು. ಎಸ್ ಎಸ್. ಹ್ಮ್
ಅಣ್ಣ ನಿಮ್ಮ ದೊಡ್ಡ ಅಭಿಮಾನಿ ನಾನು, ಹಂಗೆ ಹಿಂಗೆ ಏನ್ ಬೇಕಾದ್ರೂ ಮಾಡ್ಬೋದ್ರು ಮಾಡ್ಬೋದು.
ಅಭಿಮಾನಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ. ಹೌದು.
ಯಾಕಂದ್ರೆ ಪರಪ್ಪನ ಅಗ್ರಹಾರದಲ್ಲಿ ಅಂತಿತ ಸ್ಮಾರ್ಟ್ ಫೋನ್ ಒಂದ್ ಕಡೆ ಆಂಡ್ರಾಯ್ಡ್ ಫೋನ್ಗಳೇ ಸಿಗ್ತಾ ಇದೆ ಅಂತಂದಾಗ ಇನ್ನು ವಿಡಿಯೋ ರೆಕಾರ್ಡಿಂಗ್ ಮಾಡಿ ಕೊಡಲ್ಲ ಅಂತಂದ್ರೆ ಏನ್ ಗ್ಯಾರಂಟಿ?
ಹ್ಮ್ ಹ್ಮ್ ಹೌದು.
ಕೊಟ್ಟರು ಕೊಟ್ಟಿರ್ಬಹುದು. ಸೊ ಒಂದಿಷ್ಟು ವಿಚಾರಣೆ ಸಂದರ್ಭದಲ್ಲಿ ಗೊತ್ತಾಗುತ್ತೆ. ಯಾಕಂದ್ರೆ ಪ್ರಮುಖವಾಗಿ ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇರುವಂತದ್ದು ಏನಪ್ಪಾ ಅಂತಂದ್ರೆ, ವಿಲ್ಸನ್ ಗಾರ್ಡನ್ನ ನಾಗನ ಒಂದಿಷ್ಟು ಆಪ್ತರು ಈ ವಿಡಿಯೋವನ್ನ ಮಾಡಿಕೊಟ್ಟಿದ್ದಾರೆ ಅನ್ನುವಂಥ ಒಂದಿಷ್ಟು ಎಕ್ಸ್ಕ್ಲೂಸಿವ್ ಮಾಹಿತಿ ಬಂದಿರುವಂಥದ್ದು.
ಕೇಳಿ ಕೇಳಿ ವಿಲ್ಸನ್ ಗಾರ್ಡನ್ ನಾಗ ಬೇರೆ ದರ್ಶನ್ ಅವರ ಅಭಿಮಾನಿ,
ಹಾ ಅಭಿಮಾನಿ ಅವ ಯಾಕಂದ್ರೆ ಮೊದಲೇ ಬಾರಿಗೆ ಪರಪ್ಪನ ಅಗ್ರಹಾರಕ್ಕೆ ಬಂದಂತ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ವ್ಯವಸ್ಥೆಯನ್ನ ಮಾಡ್ಕೊಳ್ಬೇಕು, ಸೊ ನನ್ನ ಬ್ಯಾರಕ್ನಲ್ಲೇ ಇರಬೇಕು, ನನ್ನ ಬ್ಯಾರಕ್ನಲ್ಲೇ ಇರಬೇಕು ಅಂತ ಅಲ್ಲಿ ಒಂದಿಷ್ಟು ಕೈದಿಗಳು ಹೊಡೆದಾಡ್ತಾ ಇದ್ರಂತೆ.
ಅವಿನಾಭಾವ ಸಂಬಂಧ ಅವ್ರಿಗಿದೆ.
ದರ್ಶನ್ ನನ್ನ ಬ್ಯಾರಕ್ನಲ್ಲೇ ಬರಬೇಕು, ದರ್ಶನ್ ನನ್ನ ಬ್ಯಾರಕ್ನಲ್ಲೇ ಬರಬೇಕು, ಬಾಸ್ ನನ್ನ ಬ್ಯಾರಕ್ನಲ್ಲೇ ಬರಬೇಕು ಅಂತ.
ಹ್ಮ್ ಹೌದು ಹೌದು.
ಅಂದ್ರೆ ಆ ಸಂದರ್ಭದಲ್ಲಿ ಸೊ ಅದಾದ ನಂತರ ಒಂದಿಷ್ಟು ಅನುಮಾನ ಬರ್ತಾ ಇರುವಂಥದ್ದು, ಒಂದಿಷ್ಟು ಅವ್ರದೇ ಆಪ್ತರು ಒಂದಿಷ್ಟು ವಿಡಿಯೋ ರೆಕಾರ್ಡ್ ಮಾಡಿಕೊಟ್ಟಿದ್ದಾರೆ ಅನ್ನುವಂಥದ್ದು ಅನುಮಾನ ಬರ್ತಾ ಇದೆ.
ಅನುಮಾನ.
ಸೊ ಹಾಗಾಗಿ ಈ ವಿಡಿಯೋಗಳನ್ನ ವೈರಲ್ ಮಾಡಿಬಿಟ್ರೆ ಸಂಪೂರ್ಣವಾಗಿ ಯಾವ ರೀತಿಯಾಗಿ ರಾಜ್ಯಾತಿಥ್ಯ ನಡೀತಾ ಇದೆ, ನನಗೆ ಯಾವ ರೀತಿಯಾಗಿ ಒಂದ್ ಕಡೆ ಇವ್ರು ಬಳಸ್ಕೊಳ್ತಾ ಇದ್ದಾರೆ, ನನಗೆ ಯಾವ ರೀತಿಯಾದಂಥ ವ್ಯವಸ್ಥೆಯಲ್ಲಿ ಇಟ್ಟಿದ್ದಾರೆ, ಮ್ಯಾನ್ಯುಲ್ನ ಪ್ರಕಾರ ಸಿಗ್ಬೇಕಾಗಿರುವಂಥ ಮೂಲ ವ್ಯವಸ್ಥೆಗಳು ಕೂಡ ನನಗೆ ಸಿಗ್ತಾ ಇಲ್ಲ.
ಹೌದು ಹೌದು ಹೌದು,
ಸೊ ಇವರಿಗೆಲ್ರಿಗೂ ಕೂಡ ಈ ರೀತಿಯಾದಂಥ ರಾಜ್ಯಾತಿಥ್ಯ ಸಿಗ್ತಾ ಇದೆ, ಎಣ್ಣೆ ಪಾರ್ಟಿ ಮಾಡ್ತಾ ಇದ್ದಾರೆ, ಮೋಜು ಮಸ್ತಿ ಮಾಡ್ತಾ ಇದ್ದಾರೆ, ಕುಣಿತಾ ಇದ್ದಾರೆ, ಹಾಡ್ತಾ ಇದ್ದಾರೆ.
ನಿಜ ನಿಜ.
ಇವರಿಗೂ ಕೂಡ ಒಂದು ರೀತಿ ಆದ್ರೆ ನನಗೆ ಹಿಂಗ್ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಇವೆಲ್ಲವೂ ಕೂಡ ಮನ ಇಟ್ಕೊಂಡು ಒಂದ್ ಕಡೆ ಈ ರೀತಿಯಾಗಿ ಮಾಡಿದ್ರ ಅನ್ನುವಂಥ ಒಂದ್ ಕಡೆ ಅನುಮಾನ ಮೂಡ್ತಾ ಇದೆ.
ಹೌದು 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 ಹೌದು. ಎಸ್, ಇನ್ನ ನೋಡಿ, ಪೊಲೀಸರ ವಿಚಾರಣೆಯನ್ನ ಮುಗಿಸಿ ಅಂತೂ ಇಂತೂ ತೆರಳಿದ್ದಾರಂತೆ ಧನ್ವೀರ್ ಅವರು.
ಎಸ್, ಈಗ ಓಕೆ ಹ್ಮ್ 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 ಹ್ಮ್
ಫೈನಲಿ ಮುಗಿಸಿ ಹೋಗಿದ್ದಾರೆ. ಪರಪ್ಪನ ಅಗ್ರಹಾರ ಠಾಣೆಯಿಂದ ತೆರಳಿದ್ದಾರೆ ನಟ ಧನ್ವೀರ್. ನೋಟಿಸ್ ನೀಡಿ ಕಳಿಸಿದ್ದಾರೆ ಪೊಲೀಸರು. ನವೆಂಬರ್ ಹದಿಮೂರಕ್ಕೆ ಮತ್ತೆ ವಿಚಾರಣೆಗೆ ಬರೋದಕ್ಕೆ ಸೂಚನೆಯನ್ನು ಕೂಡ ಕೊಟ್ಟಿರುವಂತದ್ದು. ಇನ್ನೇನು ಮೂರು ದಿನ ಬಿಟ್ಟು ಮತ್ತೆ ಹೋಗ್ಬೇಕಾಗುತ್ತೆ.
ಹ್ಮ್ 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 ಹ್ಮ್
ಓ, ನಟ ಧನ್ವೀರ್ ಅವರು ಇರ್ಲಾರ್ದೆ ಇರುವೆ ಬಿಟ್ಕೊಂಡ್ರ?
ಎಸ್
ಯಾರು ಕಳಿಸಿದ್ರು ಇವ್ರಿಗೆ ವಿಡಿಯೋಸು? ಇವ್ರ ಮೊಬೈಲ್ನಿಂದ ಹೆಂಗೆ ವಿಡಿಯೋಸ್ಗಳು ಲೀಕ್ ಆಯಿತು?
ಹ್ಮ್ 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 ಹ್ಮ್
ರಾಜ್ಯದಾದ್ಯಂತ ಇಷ್ಟು ದೊಡ್ಡ ಮಟ್ಟದಲ್ಲಿ ಸುದ್ದಿಯನ್ನ ಮಾಡಿದ್ದಾದ್ರೂ ಹೇಗೆ? ಒಪ್ಕೊಂಡಿದ್ದಾರೆ, ನನ್ನ ಮೊಬೈಲ್ಗೆ ಬಂದಿದ್ದು ನಿಜ, ಆದ್ರೆ ನಾನಂತೂ ವೈರಲ್ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮ ಮೊಬೈಲ್ನ ಹಾಗಾದ್ರೆ ಯಾರು ಯೂಸ್ ಮಾಡಿದ್ರು?
ನಾನು ಯಾರಿಗೂ ಸೆಂಡ್ ಮಾಡಿಲ್ಲ ಅಂತ. ಹಾಂ ಹಾಂ ಹಾಂ
ಅವರಿಗೆ ನಿಮ್ಮ ಮೊಬೈಲ್ಗೆ ಈ ವಿಡಿಯೋಸ್ಗಳು ಬಂದಿತ್ತಂತ ಯಾರಿಗೆ ನೀವು ಹೇಳಿದ್ರಿ?
ಎಸ್,
ಈ ರೀತಿಯಾದಂಥ ಪ್ರಶ್ನೆಗಳು ಸಹಜವಾಗಿ ಮೂಡುತ್ತೆ. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ನೀವು ವೈರಲ್ ಮಾಡಿಲ್ಲ, ನೀವೇನಾದ್ರೂ ಹೇಳಿ ಏನಾದ್ರೂ ವೈರಲ್ ಮಾಡಿಸಿದ್ರ?
ಹೌದು,
ಸ್ವತಃ ಇವ್ರ ಕೈಯಿಂದ ಸೆಂಡ್ ಮಾಡಿಲ್ಲ ಮೇ ಬಿ, ಬಟ್ ಹೇಳಿ ಮಾಡಿಸಿರಬಹುದಲ್ಲ,
ಎಸ್, ಹೌದು. ಇವ್ರ ಫೋನ್ನಿಂದ ಆಗಿಲ್ಲ, ಬಟ್ ಬೇರೆಯವ್ರ ಕಡೆಯಿಂದ ಆಗಿರಬಹುದು ಅನ್ನುವಂಥ ಅನುಮಾನ ಅನುಮಾನ ಎಸ್ ಹ್ಮ್ ಹ್ಮ್
ಬಹುದು ಅನುಮಾನ ಅನುಮಾನ ಅಲ್ಲ, ಅಂದ್ರೆ ಅವರೇ ಒಪ್ಕೊಂಡಿದಾರಲ್ಲ ಇತ್ತು ವಿಡಿಯೋಸ್ ಅಂತ, ಬಟ್ ಹೆಂಗ್ ಲೀಕ್ ಆಗುತ್ತೆ ಅಂತ ಯಾರು ಕೂಡ ಹೇಳೋದಕ್ಕಾಗೋದಿಲ್ಲ. ಯಾಕಂದ್ರೆ ನಾವು ಪ್ರಜ್ವಲ್ ರೇವಣ್ಣ ಅವರ ಕೇಸ್ ನೋಡಿದ್ವಿ.
ಹೌದು. ಸೊ ನೋಡಿ, ಸರಿ ಸುಮಾರು ಎಷ್ಟೋ ವಿಡಿಯೋಗಳು, ಎಷ್ಟೋ ಇಮೇಜ್ಗಳು ಪೆನ್ ಡ್ರೈವ್ ಪೆನ್ ಡ್ರೈವೇ ಹಂಚಿಬಿಟ್ಟಿದ್ರಂತೆ ಒಂದ್ ಕಡೆ.
ಹಾ, ಎರಡ್ ಸಾವಿರದ ಒಂಬೈನೂರ ಮೂವತ್ತೆರಡು ವಿಡಿಯೋಸ್ಗಳು ಅದೇ ಊರೂರಿಗೆ ಇಡೀ ರಾಜ್ಯದಾದ್ಯಂತ ಹಂಚಿ ಇದಾಗಿತ್ತು.
ಹಾ,
ಸೊ ಅವ್ರ ಮೊಬೈಲಲ್ಲಿ ಇದ್ರೂ ಕೂಡ ಯಾರು ಸೆಂಡ್ ಮಾಡ್ತಾರೆ, ಹೆಂಗ್ ಸೆಂಡ್ ಮಾಡ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ.
ಸೊ
ಈಗಲೂ ಕೂಡ ಅದೇ ಅಂತದ್ದು.
ಟ್ರ್ಯಾಪ್ ಕೂಡ ಮಾಡಿರ್ಬೋದು.
ಹೌದು, ಮೇ ಬಿ ಹಂಗೆ ಆಗಿದೆ.
ಹ್ಮ್ ಟ್ರ್ಯಾಪ್ ಮಾಡೋ ಮೂಲಕ ಒಂದ್ ಕಡೆ ವೈರಲ್ ಕೂಡ ಮಾಡಿರ್ ಮಾಡಬಹುದು.
ಹ್ಮ್
ಎಸ್, ಇದೆಲ್ಲವೂ ಕೂಡ ಆದ ನಂತರ ಗೃಹ ಸಚಿವರು ಒಂದಿಷ್ಟು ಹೇಳಿಕೆಗಳನ್ನ ಕೊಡ್ತಾರೆ. ಪ್ರಮುಖವಾಗಿ ಸಾಕಷ್ಟು ವಿಚಾರ ಬೆಳಕಿಗೆ ಬರುತ್ತೆ.
ಹ್ಮ್
ನೋಡಿ, ಕೈದಿಗಳಿಗೆ ಜೈಲಿನಲ್ಲಿ ರಾಜ್ಯಾತಿಥ್ಯ ವಿಡಿಯೋ ವೈರಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಭಯೋತ್ಪಾದಕರಿಗೂ ಕೂಡ ಜೈಲಿನೊಳಗೆ ರಾಜ್ಯಾತಿಥ್ಯ ಸಿಗ್ತಾ ಇದೆ.
ಹೌದು.
ಸಿಎಂ ಗೃಹ ಸಚಿವರು ಒಂದ್ ಕಡೆ ರಾಜೀನಾಮೆ ಕೊಡಬೇಕು ಅಂತ ಬಿಜೆಪಿ ನಾಯಕರು ಆಗ್ರಹ ಮಾಡ್ತಾರೆ. ಯಾವಾಗ ಈ ವಿಡಿಯೋಗಳು ವೈರಲ್ ಆಗ್ತಾ ಇದ್ದ ಹಾಗೆ ಬಿಜೆಪಿ ನಾಯಕರು ಬೀದಿಗಿಳಿದು ಬಿಡ್ತಾರೆ, ಪ್ರತಿಭಟನೆ ಮಾಡೋದಕ್ಕೆ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಕಾಂಗ್ರೆಸ್ ವಿರುದ್ಧ ಅಸ್ತ್ರ ಅಧಿವೇಶನಕ್ಕೂ ಕೂಡ ಒಂದ್ ಕಡೆ ಬ್ರಹ್ಮಾಸ್ತ್ರ ಕೊಟ್ಟಂಗ ಆಗೋಗ್ಬಿಡ್ತಿದ್ದು. ಉಗ್ರರು ಕೈದಿಗಳಿಗೆ ಇದೆಂತ ಮರ್ಯಾದೆ ಇಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ರಾಜ್ಯಾತಿಥ್ಯ ಸಿಗ್ತಾ ಇದೆ ಅವರಿಗೆ. ಸೊ ಅವರೇ ಚೆನ್ನಾಗಿ ಬಾಳ್ತಾ ಇದ್ದಾರೆ, ಬದುಕಿ ಬಾಳುವಂತ ಕೆಲಸ ಮಾಡ್ತಾ ಇದ್ದಾರೆ. ಐಷಾರಾಮಿ ಅಗ್ರಹಾರಕ್ಕೆ ಕೊನೆ ಎಂದು ಅಂತ ಒಂದ್ ಕಡೆ ಬಿಜೆಪಿ ನಾಯಕರು ಆಗ್ರಹ ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಭಯೋತ್ಪಾದಕರಿಗೂ ಕೂಡ ಜೈಲಿನೊಳಗೆ ಈ ರೀತಿಯಾಗಿ ರಾಜ್ಯಾತಿಥ್ಯ ಸಿಗ್ತಾ ಇದೆ ಅಂತಂದ್ರೆ ನಿಜವಾಗ್ಲೂ ಕೂಡ ಹೆಮ್ಮೆ ಪಡುವಂತ ಸಂಗತಿ ಇದು. ಪೊಲೀಸ್ ಅಧಿಕಾರಿಗಳು ಯಾವ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂತಂದ್ರೆ ನಿಜವಾಗ್ಲೂ ಕೂಡ ನಾಚಿಕೆ, ಮಾನ, ಮರ್ಯಾದೆ ಎಲ್ಲವೂ ಕೂಡ ಬಿಟ್ಬಿಟ್ಟು ಒಂದ್ ಕಡೆ ಬದುಕ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ.
ಹ್ಮ್ ಹೌದು.
ನೋಡ್ರಿ, ಏನ್ರಿ ಪರಿಸ್ಥಿತಿ, ರಾಜ್ಯಾತಿಥ್ಯ ಸಿಗ್ತಾ ಇದೆ, ಉಗ್ರರ ಕೈಯಲ್ಲಿ ಒಂದ್ ಕಡೆ ಫೋನ್ ಸಿಗ್ತಾ ಇದೆ ಅಂತಂದಾಗ ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಈ ಫೋನ್ಗಳನ್ನೇ ಇಟ್ಕೊಂಡೇ ಇಡೀ ಜೀವನವನ್ನ ಮಾಡ್ತಾರೆ ಅವರು.
ಹ್ಮ್
ಸೊ ಎಲ್ಲರೂ ಕೂಡ ಈ ರೀತಿಯಾಗಿ ಹೋಗ್ತಾ ಇದ್ರೆ ಏನ್ರಿ ಕತೆ?
ಹೊರಗಡೆ ಆಗ್ತಾ ಇರುವಂತ ಬೆಳವಣಿಗೆಗಳನ್ನ ನೋಡ್ತಿರ್ತಾರೆ,
ಪರಪನ ನೋಡ್ತಾ ಇರ್ತಾರೆ. ಸೊ ಒಂದಿಷ್ಟು ಆ ಉಗ್ರ ಮಾತಾಡುವಂತ ಒಂದಿಷ್ಟು ವಿಡಿಯೋಗಳು ವೈರಲ್ ವೈರಲ್ ಆಗಿತ್ತು ಚಂದ್ರಕಲಾ.
ಹ್ಮ್ ಹ್ಮ್
ಸೊ ಮೀಡಿಯಾದವರಿಗೆ ಇಷ್ಟು ಸಿಕ್ಕರೆ ಸಾಕು, ಇಷ್ಟೆಲ್ಲ ಎಳೆದು ಬಿಡ್ತಾರೆ, ಅಷ್ಟೆಲ್ಲ ಎಳೆದು ಬಿಡ್ತಾರೆ ಅನ್ನುವಂಥ ಮಾತುಗಳನ್ನು ಆಡ್ತಾ ಇದ್ದಂತೆ.
ಓ ಹ್ಮ್ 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 ಹ್ಮ್
ಅಲ್ಲಪ್ಪ, ನೀನು ಇಷ್ಟೆಲ್ಲವೂ ಕೂಡ ಮಾಡ್ಕೊಂಡು ಆರಾಮಾಗಿ ಒಂದ್ ಕಡೆ ಮೊಬೈಲ್ ಯೂಸ್ ಮಾಡ್ತಾ ಇದ್ದಿಲ್ಲ, ನಿಜವಾಗ್ಲೂ ಕೂಡ ಹೆಮ್ಮೆ ಅನ್ಸ್ಬೇಕು.
ಹ್ಮ್
ಹೆಮ್ಮೆ ಅನ್ಸಂತ ಅದ್ರ ಜೊತೆಗೆ ಅಲ್ಲಿರುವಂಥ ಪೊಲೀಸ್ ಅಧಿಕಾರಿಗಳು ತಂದು ಕೊಟ್ಟಿದಾರಲ್ಲ, ನಿಜವಾಗ್ಲೂ ಕೂಡ ಅವರಿಗೆ ಹೆಮ್ಮೆ ಅನ್ಸ್ ಗ್ರೇಟ್ ಅನ್ಬೇಕು.
ಅವ್ರಿಗೆ ಗ್ರೇಟ್ ಅನ್ಬೇಕು.
ಹೆಡ್ಸಾಪು ಇಂಥ ಅಧಿಕಾರಿಗಳಿಗೆ ಬೇಕ್ರಿ ರೀ. ಉಗ್ರರಿದ್ದಾರ್ರಿ ಅವರು. ಏನೋ ನೇ ಪಕ್ಕದಲ್ಲಿ ಏನೋ ಈ ಹತ್ತು ರೂಪಾಯಿ ಇತ್ತು ಇಪ್ಪತ್ತು ರೂಪಾಯಿ ಪಟಾಕಿ ಆರ್ಸೋರಲ್ಲ ಅವರು, ಇಡೀ ಬಾಂಬ್ ಬಾಂಬ್ ಹಾರ್ಸೋರು.
ಹೌದು, ಬಾಂಬ್ ಆರ್ಸೋದು.
ಅಂಥವ್ರನ್ನ ಕಟ್ಕೊಂಡು ನೀವು ಅವ್ರನ್ನ ಮೊಬೈಲ್ ಕೊಟ್ಕೊಂಡು ಆರಾಮಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಎಂಥ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದೀವಿ ನೋಡಿ.
ಹ್ಮ್ ಹ್ಮ್ ಎಸ್
ಸೊ ಇದೇ ವಿಚಾರ ಗೊತ್ತಾಗ್ತಿದ್ದ ಹಾಗೆ ಒಂದ್ ಕಡೆ ಬಿಜೆಪಿ ನಾಯಕರು ರಸ್ತೆಗಿಳಿದಿರಂತೆ ನೋಡಿ. ರಾಜ್ಯಾತೀತ ಅಧಿಕಾರಿಗಳ ತಲೆದಂಡ ಏನಿದೆ ಅದೊಂದ್ಸಾರಿ ಗಮನಿಸ್ಬಿಡಿ.
ಎಸ್ ನೋಡಿ, ಇನ್ನು ಪರಪ್ಪನ ಅಗ್ರಹಾರ ಜೈಲಿನೊಳಗೆ ರಾಜಾತಿಥ್ಯ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಡಿಯೋಗಳ ಸಾಕ್ಷಿ ಆಗಿದೆ. ನಿಮ್ಮ ಕಣ್ಣು ಮುಂದೆನೆ ನೈಜ ದೃಶ್ಯಗಳಿದೆ. ವಿಕೃತ ಕಾಮಿ ಉಮೇಶ್ ರೆಡ್ಡಿ, ರನ್ಯಾರಾವ್ ಗೆಳೆಯ ತರುಣ್ ಜಾಲಿ ಜಾಲಿ ಆ ವಿಡಿಯೋಗಳು ವೈರಲ್ ಆಗ್ತಾನೆ. ಸರ್ಕಾರದ ವಿರುದ್ಧ ಟೀಕೆಗಳು ಕೂಡ ಹೆಚ್ಚಾಗ್ತಾ ಇರುವಂತದ್ದು. ಆರೋಪ ಟೀಕೆ ಮುಜುಗರದ ಬೆನ್ನಲ್ಲೇ ಗೃಹ ಸಚಿವರು ಸಭೆಯನ್ನ ಕರೆದಿದ್ದಾರೆ. ಸೀರಿಯಸ್ ನೋಟ್ ಅಂತೆ ಈಗ ಸಭೆಯನ್ನ ಕರೆದಿದ್ದಾರೆ.
ಹ್ಮ್
ಆ ಏನು ಗೃಹ ಇಲಾಖೆ, ಕಾರಾಗೃಹ ಇಲಾಖೆ ಅಧಿಕಾರಿಗಳೊಂದಿಗೆ ಸಭೆಯನ್ನ ಮಾಡ್ತೀವಿ, ರಾಜಾತಿಥ್ಯದ ಮಾಹಿತಿಯನ್ನು ಕೂಡ ಪಡ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಟೂ ಲೇಟ್ ಅಂತ ಅನ್ಸ್ತಾ ಇದೆ ಯಾಕೋ. ಉಗ್ರರು ಕೈದಿಗಳಿಗೆ ಹೇಗೆ ಐಫೈ ಸೌಲಭ್ಯ ಮೊಬೈಲ್ ಸಿಗುತ್ತೆ? ಯಾಕೆ ಈ ಹಿಂದೆ ಪರಪ್ಪನ ಅಗ್ರಹಾರದಲ್ಲಿ ಇದೇ ರೀತಿ ಆಗಿತ್ತಲ್ಲ, ಅವಾಗ ಏನ್ ಮಾಡ್ತಿದ್ರಿ? ಅಲ್ಲೇ ಒಳಗಡೆ ಎಲ್ಲ ಗಾಂಜಾದಿಂದ ಹಿಡಿದು ಸಿಗರೇಟು ಮದ್ಯ ಎಲ್ಲ ಸಿಗ್ತಾ ಇತ್ತು, ಅವಾಗ ಯಾಕೆ ನಟ್ಟು ಬೋಲ್ಟ್ ಟೈಟ್ ಮಾಡ್ಲಿಲ್ಲ? ಇಷ್ಟು ದಿನ ಬಿಟ್ಟು ಈಗ ಮಾಡ್ತೀನಿ ಅಂತೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಗಾಂಜಾ ಹೇಗೆ ಸಿಗುತ್ತೆ? ವೈರಲ್ ಆದಂಥ ವಿಡಿಯೋಗಳು ಎಲ್ಲಿ ಎದ್ದು? ಲೋಪದೋಷಗಳ ಪಟ್ಟಿ ಮಾಡಿ ವರ್ಗಾವಣೆ ಮಾಡಿ ಅಂತ ಅಮಾನತು ಆದೇಶವನ್ನು ಹೊರಡಿಸ್ತಾರಂತೆ ಚೀಫ್ ಸೂಪರ್ಡೆಂಟ್ ಕೆ ಸುರೇಶ್ ಅವರು. ಏನು ಸೂಪರ್ಡೆಂಟ್ ಇಮಾಮ್ ಸಾಬ್ ಮ್ಯಾಗೇರಿ, ಸಹಾಯಕ ಸೂಪರ್ಡೆಂಟ್ ಅಶೋಕ್ ಭಜಂತ್ರಿ ಸದ್ಯಕ್ಕೆ ಅಮಾನತಾಗಿದ್ದಾರೆ. ಇವು ಮೂವರ ಮೇಲೆ ಆ ಏನು ರಾಜ್ಯದ ನಾಯಕರು ಕಣ್ಣನ್ನ ಬೀರಿದ್ರು. ಸೊ ಈ ಮೂರು ಜನ ಔಟ್ ಆಗಿದ್ದಾರೆ ಈಗ ಸದ್ಯಕ್ಕೆ. ವೈರಲ್ ಆಗಿರುವ ವಿಡಿಯೋಗಳು ಸತ್ಯ ಅಸತ್ಯತೆ ಅರಿಯೋದಕ್ಕೆ ತನಿಖೆಯನ್ನ ನಡೆಸ್ತಾ ಇದ್ದಾರೆ.
ಒಬ್ಬರನ್ನ
ಇನ್ನು ಸತ್ಯ ಅಸತ್ಯತೆ ಏನು ಅಂತ ತನಿಖೆಯನ್ನ ನಡೆಸ್ತಾರಂತೆ.
ಹ್ಮ್ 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 ಹ್ಮ್
ಎಡಿಜಿಪಿ ಹಿತೇಂದ್ರ ನೇತೃತ್ವದಲ್ಲಿ ಸಮಿತಿಯನ್ನ ರಚಿಸಿದ್ದಾರೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ತಿಂಗಳೊಳಗೆ ತನಿಖಾ ವರದಿ ನೀಡುವಂತೆ ಸಮಿತಿಗೆ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರಂತೆ. ಇನ್ನೊಂದು ತಿಂಗಳಾಗುತ್ತಂತೆ ಆಕ್ಚುಲಿ ಹೇಳ್ಬೇಕು ಅಂತ.
ನಿನ್ನೆ ನಿನ್ನೆ ಹೇಳ್ತಾ ಇದ್ರು ಗೃಹ ಸಚಿವರು, ಏನಾದರೂ ಪೊಲೀಸರ ವರದಿ ಒಂದು ಕಡೆ ನನಗೆ ಏನಾದರೂ ಸ್ಯಾಟಿಸ್ಫೈಡ್ ಅನ್ಸ್ಲಿಲ್ಲ ಅಂತಂದ್ರೆ, ಇವರು ಕೊಟ್ಟಿರುವಂಥ ವರದಿ ನಿಜವಾಗ್ಲೂ ಕೂಡ ಸ್ಯಾಟಿಸ್ಫೈಡ್ ಅನ್ಸ್ಲಿಲ್ಲ ಅಂದ್ರೆ ಒಂದ್ ಕಡೆ ಸಮಿತಿಯನ್ನ ರಚನೆ ಮಾಡ್ತೀವಿ.
ಹ್ಮ್ ಹ್ಮ್
ಸಮಿತಿ ರಚನೆ ಮಾಡಿದ ನಂತರ ಯಾವ ರೀತಿಯಾದಂಥ ತನಿಖೆ ಆಗಬೇಕು, ಏನು ಕತೆ, ಇವು ಯಾರ ಕೈದಿಗಳು, ಇವರು ವಿಡಿಯೋಗಳಲ್ಲಿ ಕಾಣಿಸ್ಕೊಳ್ತಾ ಇದಾರಲ್ಲ, ಇವ್ರೇನು ಕುಣಿತಾ ಇದಾರಲ್ಲ, ಇವರೆಲ್ಲ ಯಾರು, ಯಾವ ಕೇಸ್ನಲ್ಲಿ ಇದ್ದಾರೆ ಒಳಗಡೆ, ಇವ್ರ್ಯಾರ ಫೋನ್ಗಳು ಯೂಸ್ ಮಾಡ್ತಾರೆ, ಏನು ಕೇಸು ಇವ್ರದ್ದು, ಆ ಒಂದು ಹಿಂಗಾಗ್ಬಿಟ್ಟಿದೆ ಅಂತಂದ್ರೆ ಚಂದ್ರಕಲಾ, ನಿಜವಾಗ್ಲೂ ಕೂಡ ಪರಪ್ಪನ ಅಗ್ರಹಾರದಲ್ಲಿ ಜೀವನ ಮಾಡುವಂತ ಕೆಲಸ ಬಹಳಷ್ಟು ಜನ ಮಾಡ್ಕೊಳ್ತಾ ಇದ್ದಾರೆ.
ಹ್ಮ್ ಹೌದು. ಅಲ್ಲ, ಏನು ಒಂದು ಆಗ್ತಿಲ್ಲ ಇವ್ರದ್ದು.
ಲೈಫ್ ಸೆಟಲ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಆಲ್ಮೋಸ್ಟ್.
ಹೌದು, ಮೂರೊತ್ತು ಊಟ,
ಅಲ್ಲೇ ಕೂತ್ಕೊಂಡು ಆ ಆ ಮೂರತ್ತು ಊಟ ಅವರಿಗೆ ಹಾಕಿ ಅವರನ್ನ ಬದುಕಿಸುವಂತ ಕೆಲಸ ಮಾಡ್ತಾ ಇದ್ದಾರೆ.
ಚಿಕನು ಮಟನು ಎಲ್ಲ ಬರುತ್ತೆ.
ಎಲ್ಲ ಬರುತ್ತೆ. ಅದರ ಜೊತೆಗೆ ಇಲ್ಲೇ ಕೂತ್ಕೊಂಡು ಹೊರಗಡೆ ಇರುವಂತ ಬಿಸ್ನೆಸ್ಗಳೆಲ್ಲವೂ ಕೂಡ ಕಂಟ್ರೋಲ್ ಮಾಡ್ತಿರ್ತಾರೆ.
ಹೌದು
ಸೊ ಇದೇನಾದ್ರೂ ಆರು ತಿಂಗಳು, ಎಂಟು ತಿಂಗಳು, ಒಂಬತ್ತು ತಿಂಗಳು, ಹತ್ತು ತಿಂಗಳು ಏನಾದರೂ ಹೊರಗಡೆ ಬಿಟ್ಟು ಬಂದ ನಂತರ ದೊಡ್ಡ ಡಾನ್ಗಳವರು, ಏರಿಯಾದ ಡಾನ್ಗಳವರು.
ಹೌದು,
ಸೊ ಒಂದು ನಾಲ್ಕು ಹುಡುಗರನ್ನ ಇಟ್ಕೊಂಡ್ಬಿಟ್ಟು ಅಣ್ಣ ಬಾಸು ಡಾನು, ಹಾ ಬಾಸಿಸಮ್ ಏನಂತಂದ್ರೆ ಅದು ಕೇಳಕ್ ಹೋಗ್ಬೇಡಿ.
ಜೈಲಿಗೆ ಹೋಗಿ ಬಂದ್ವಿ ಅಂದ್ರೆ ಒಂಥರ ಬಾಸಿಸಮ್.
ಈ ಯಾರ್ಯಾದ್ರೂ ಈ ಸೈಡ್ಜಿಗಳಿಗೆ, ಮಾರ್ವಾಡಿಗಳಿಗೆ ಧಮಕಿ ಹಾಕೋದು, ಹಪ್ತಾ ವಸೂಲಿ ಮಾಡ್ಕೊಳ್ಳೋದು, ಏರಿಯಾಗಳಲ್ಲಿ ಹಪ್ತಾ ವಸೂಲಿ ಇಟ್ಕೊಳ್ಳೋದು, ಈ ರೀತಿಯಾಗಿ ಅಂತಂದ್ರೆ ಈ ಅಣ್ಣ ಸಾಂಗ್ ಹಾಕೋದು, ಡಾನ್ಸ್ ಸಾಂಗ್ ಹಾಕೋದು, ಬೇರೆ ಬೇರೆ ರೀತಿಯಾದಂಥ ಒಂದಿಷ್ಟು ಸಾಂಗ್ಗಳು ಹಾಕೊಂಡು ಅದು ಯಾರೋ ಬರ್ದಿರೋ ಸಾಂಗ್ಗಳನ್ನು ಹಾಕೊಂಡು ಇವರು ಮೆರೆಯೋದು.
ನಿಜ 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 ನಿಜ. ಮೇರಿ ಅದು ಹೌದು, ಹಾಗೆ ಹಾಗೆ.
ಹಾ ಅಂದ್ರೆ ಶೋಕಿ, ಒಂದು ರೀತಿಯಾಗಿ ತಿರ್ಪೆ ಶೋಕಿ ಅಂತಲ್ಲ, ಆ ತಿರ್ಪೆ ಶೋಕಿ ಮಾಡುವಂಥ ಕೆಲಸ ಆಗುತ್ತೆ.
ಹ್ಮ್ ಹೌದು,
ಇಷ್ಟೆಲ್ಲವೂ ಕೂಡ ಬೆಳವಣಿಗೆ ಆಗ್ತಾ ಇದ್ರೆ ಈ ಬಿಜೆಪಿ ನಾಯಕರು ಸುಮ್ಮನಿರ್ತಾರ? ಇವತ್ತು ಬಿಜೆಪಿ ನಾಯಕರು ಸಿಕ್ಕಿದೆ ಚಾನ್ಸು ಹಾಕೊಂಡು ಗುಂಬಿಡೋಣ ಕಾಂಗ್ರೆಸ್ ಸರ್ಕಾರಕ್ಕೆ, ಹೆಂಗಾದ್ರೂ ಕೂಡ ಕೊಡೋರು ಕೊಟ್ಟವರೇ ಅಸ್ತ್ರಗಳು, ಬ್ರಹ್ಮಾಸ್ತ್ರ ಹೆಂಗಾದ್ರೂ ಕೂಡ ಹಾಕ್ಬಿಡೋಣ ಅಂತ ಲೆಕ್ಕಾಚಾರದಲ್ಲಿ ಬೀದಿಗಳು ಬಿಟ್ಟರು ಇವತ್ತು ಬಿಜೆಪಿ ನಾಯಕರು.
ಸಿಕ್ಕಿದ್ದೆ ಸೀರುಂಡೆ. ಹ್ಮ್ ಹ್ಮ್ ಹ್ಮ್
ಬೀದಿಗಿಳಿತಿದ್ದ ಹಾಗೆ ಹಿಂಗಾಗ್ಬಿಟ್ಟಿದೆ ಅಂತಂದ್ರೆ ಜೈಲಿನಲ್ಲಿ ಈ ರೀತಿಯಾದಂಥ ವ್ಯವಸ್ಥೆ ಇದೆ ಅಂತಂದ್ರೆ ಇದು ಸಿದ್ದರಾಮಯ್ಯನ ಅಗ್ರಹಾರ ಅನ್ನುವಂಥ ಲೆಕ್ಕಾಚಾರದಲ್ಲಿ ಸಿದ್ದರಾಮಯ್ಯನವರ ಅಗ್ರಹಾರ ಇದು ನಿಜವಾಗ್ಲೂ ಕೂಡ ಈ ರೀತಿಯಾಗಿ.
ಹಂಗಾಗಿ
ಹ್ಮ್ ಹಾ ಸಿದ್ದರಾಮಯ್ಯನವರ ಕೋಟೆಯಲ್ಲಿ ಇವರೆಲ್ಲರೂ ಕೂಡ ಹುಲಿಗಳಲ್ಲಿ ಹಾ ಸೈನಿಕರು ಪ್ರಮುಖವಾಗಿ ಒಬ್ಬೊಬ್ರು ಒಬ್ಬೊಂದು ಗೇಟಲ್ಲಿ ನಿಲ್ತಾ ಇದ್ದಾರೆ, ಕೂತ್ಕೋತಾ ಇದ್ದಾರೆ.
ಸಿದ್ದರಾಮಯ್ಯನವರ ಕೋಟೆ. ಹ್ಮ್ ಸೈನಿಕರು. ಹ್ಮ್ ಹ್ಮ್ ಮೈ ಮೇಲೆ ಪ್ರಜ್ಞೆ ಇಲ್ಲ.
ಒಂದ್ ಕಡೆ ಉಮೇಶ್ ರೆಡ್ಡಿ, ಮತ್ತೊಂದು ಕಡೆ ಆ ಶಕೀಲು, ಆ ಅಯ್ಯೋ ಸಿಕ್ಕಾಪಟ್ಟೆ ಜನ ಇದ್ದಾರೆ.
ಸಾಯಿಲು, ಶಕೀಲು, ಸಾಯಿಲು, ಯಾರ್ಯಾರೋ ಎಂತೆಂತ ಉಗ್ರಗಾಮಿಗಳಿದಾರೋ.
ಎಸ್, ಇನ್ನು ಜೈಲಿನಲ್ಲಿ ರಾಜ್ಯಾತಿಥ್ಯ ಖಂಡಿಸಿ ಬಿಜೆಪಿ ಒಂದ್ ಕಡೆ ಆಕ್ರೋಶವನ್ನ ವ್ಯಕ್ತಪಡಿಸುತ್ತೆ. ಇವತ್ತು ಬೆಂಗಳೂರಿನ ಶಿವಾನಂದ್ ಸರ್ಕಲ್ ಬಳಿ ಪ್ರತಿಭಟನೆಯನ್ನ ಮಾಡ್ತಾರೆ. ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯ ಮಾಡ್ತಾರೆ. ಇಷ್ಟೆಲ್ಲವೂ ಕೂಡ ಆದ ನಂತರವೂ ಕೂಡ ಸಿಎಂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ಬೇಕ್ರಿ ಅಂತ ಹೇಳ್ತಾರೆ. ಆರ್ ಅಶೋಕ್ ಅವರಾಗಿರ್ಬೋದು, ವಿಜೇಂದ್ರ ಅವರಾಗಿರ್ಬೋದು, ರೋಷಾವೇಶ ಅವ್ರದ್ದು. ನೋಡಿ, ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಬಿಜೆಪಿ ನಾಯಕರು ವಶಕ್ಕೆ ಪಡೆದಂತ ಪೊಲೀಸರು ಆ ಸಮಯದಲ್ಲಿ ಒಂದಿಷ್ಟು ಹೈಡ್ರಾಮಾ ಕೂಡ ನಡೆದೋಗ್ಬಿಡುತ್ತೆ. ಸೊ ಪ್ರತಿಭಟನೆ ಮಾಡೋದಕ್ಕೆ ಬರ್ತಾರೆ. ಅದರ ಜೊತೆಗೆ ಆ ಸಿಎಂ ಅವರ ಮನೆಯನ್ನ ಮುತ್ತಿಗೆ ಹಾಕೋದಕ್ಕೆ ಬಿಜೆಪಿ ನಾಯಕರು ಬರಬೇಕಾದಂತ ಸಂದರ್ಭದಲ್ಲೇ ಪೊಲೀಸರು ಅಲ್ಲೇ ಲಾಕ್ ಮಾಡ್ತಾರೆ, ಅಲ್ಲೇ ವಶಕ್ಕೆ ಪಡೆದುಕೊಂಡು ಒಂದಿಷ್ಟು ಹೋಗಿ ಬಿಟ್ಟು ಬರ್ತಾರೆ. ಮತ್ತೆ ಎಲ್ಲವೂ ಕೂಡ ಬೆಳವಣಿಗೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಪ್ರಮುಖವಾಗಿ ನೋಡಿ, ಜೈಲಿನ ರಾಜ್ಯಾತಿಥ್ಯ ಖಂಡಿಸಿ ಆರ್ ಅಶೋಕ್ ಒಂದು ಕಡೆ, ಆ ವಿಜೇಂದ್ರ ಅವರಾಗಿರ್ಬೋದು, ಬಿಜೆಪಿ ನಾಯಕರು ಸಾಕಷ್ಟು ಜನ ಭಾಗಿಯಾಗ್ತಾರೆ ಇವತ್ತು ಈ ಪ್ರತಿಭಟನೆಯಲ್ಲಿ. ಭಾಗಿಯಾಗುವ ಮೂಲಕ ಎಲ್ಲರೂ ಕೂಡ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಒಂದ್ ಕಡೆ ಪ್ರತಿಭಟನೆಗೆ ಇಳಿತಾರೆ. ನೋಡ್ರಿ, ಇದು ಕಾಂಗ್ರೆಸ್ ಸರ್ಕಾರನ ಆಡಳಿತ ನೋಡ್ರಿ, ನಾಚಿಕೆ ಆಗಬೇಕು, ಮಾನ ಮರ್ಯಾದೆ ಆಗಿದ್ರೆ ರಾಜೀನಾಮೆ ಕೊಟ್ಟುಬಿಟ್ಟು ತೊಲಗಬೇಕು.
ಹ್ಮ್
ನೋಡಿ, ಇಂಥವರೆಲ್ಲರೂ ಕೂಡ ಇದೀಗ ಪ್ರ ಪ್ರಮುಖವಾಗಿ ಬಿಜೆಪಿ ನಾಯಕರು ರೊಚ್ಚಿಗೆದ್ಬಿಟ್ರು.
ಕಾಂಗ್ರೆಸ್ ನಾಯಕರು ನಿಜವಾಗ್ಲೂ ಕೂಡ ಆಡಳಿತ ಮಾಡೋದಕ್ಕೆ ಲಾಯಕ್ಕಿಲ್ಲ ಅಂತ ಹೇಳ್ಬಿಟ್ರು ಅವರು.
ಹೌದು ಹೌದು ಹೌದು, ಗೊತ್ತಾಗ್ತಿದೆ.
ಸೊ ಈ ರೀತಿಯಾಗಿ ಒಂದ್ ಕಡೆ ಜೈಲಿನಲ್ಲಿ ಇಷ್ಟೊಂದೆಲ್ಲವೂ ಕೂಡ ನಡೀತಾ ಇದೆ ಅಂತಂದಾಗ್ಲೂ ಕೂಡ ಏನೂ ಕೂಡ ಎಚ್ಚೆತ್ಕೊಳ್ತಾ ಇಲ್ಲ. ಪ್ರಮುಖವಾಗಿ ಪೊಲೀಸ್ ಅಧಿಕಾರಿಗಳು ಸಾವಿರ, ಎರಡ್ ಸಾವಿರ, ಹತ್ತು ಸಾವಿರಕ್ಕೂ ಒಂದ್ ಕಡೆ ಕೈ ಚಾಚಿಯಲ್ಲಿ ಕೈದಿಗಳಿಗೆಲ್ರಿಗೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತಂದ್ರೆ ನಾಚಿಕೆ ಆಗ್ಬೇಕು, ನಿಜವಾಗ್ಲೂ ಕೂಡ ನಿಜವಾಗ್ಲೂ ಕೂಡ ನಾಚಿಕೆ ಆಗಬೇಕು ನೋಡಿ.
ಹೌದು ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್. ಹ್ಮ್ ಎಸ್, ನೋಡಿ, ಪ್ರತಿಪಕ್ಷಗಳಿಗೆ ಆ, ಏನು ಅಸ್ತ್ರ ಸಿಕ್ಕಂತಾಗಿದೆ. ಅಂದ್ರೆ ವಿಪಕ್ಷ ನಾಯಕರಿಗೆ ಈಗ ಅಸ್ತ್ರ ಸಿಕ್ಕಿದೆ ಅಂತೆ.
ಹ್ಮ್ ಹ್ಮ್ ಹ್ಮ್
ಸೆಂಟ್ರಲ್ ಜೈಲಿನ ವಿಡಿಯೋಗಳನ್ನ ಇಟ್ಕೊಂಡು ಈಗ ಬೀದಿಗೆ ಇಳಿದು ಹೋರಾಟವನ್ನ ಮಾಡ್ತಾ ಇದ್ದಾರೆ ಬಿಜೆಪಿಯ ನಾಯಕರು. ಸೊ ಸಿಎಂ ಸಿದ್ದರಾಮಯ್ಯ ಮನೆಗೆ ಮುತ್ತಿಗೆ ಹಾಕೋದಕ್ಕೂ ಕೂಡ ಯತ್ನವನ್ನ ಮಾಡ್ತಾ ಇದ್ದಾರೆ. ಬಿಜೆಪಿ ನಾಯಕರನ್ನ ವಶಕ್ಕೆ ಪಡೆಯುವಂತಹ ಕೆಲಸವನ್ನು ಕೂಡ ಆ, ಪೊಲೀಸರು ಮಾಡಿದ್ದಾರೆ. ಸರ್ಕಾರದ ವಿರುದ್ಧ ಪ್ರಹಾರ, ಸಿಎಂ ಗೃಹ ಸಚಿವರ ರಾಜೀನಾಮೆಗೆ ಒತ್ತಾಯ ಇದೀಗ ಕೇಳಿ ಬಂದಿದೆ. ಭಯೋತ್ಪಾದಕರ ಸ್ವರ್ಗವಾಗಿದೆ ಪರಪ್ಪನ ಅಗ್ರಹಾರ. ಕರ್ನಾಟಕ ಅಂತಂದ್ರೆ ಕೂಲ್ ಕೂಲ್ ಅನ್ನೋ ತರ ಆಗಿದೆ. I S I agent Muslim ಕ್ರಿಮಿನಲ್ಗಳಿಗೆ entertainment club ಆಗಿ ಹೋಗ್ಬಿಟ್ಟಿದೆ ಪರಪ್ಪನ ಅಗ್ರಹಾರ. ಬಾಂಬ್ ಹಾಕೋರು, ವಿಭಜನೆ ಮಾಡುವವರಿಗೆ ಫೈವ್ ಸ್ಟಾರ್ ಹೋಟೆಲ್ ಆಗಿ ಹೋಗ್ಬಿಟ್ಟಿದೆ ಪರಪ್ಪನ ಅಗ್ರಹಾರ. ಸಿಸಿಟಿವಿ ಹಾಕಿದ್ದಿರಲ್ಲ, ಏನಾದವು? ಇದು ಪ್ರಶ್ನೆ ಮಾಡ್ತಿದ್ದಾರೆ ಬಿಜೆಪಿ ನಾಯಕರು. ಸರ್ಕಾರದ ಆದೇಶ ಇಲ್ಲದೆ ಆಫ್ ಆಗುತ್ತಾ, ಹೆಂಗ ಆಫ್ ಮಾಡಿದ್ರಿ ಅಂತ ಕೇಳ್ತಿದ್ದಾರೆ. ಮೊಬೈಲ್ ಮೂಲಕ ಬ್ಲ್ಯಾಕ್ ಮೇಲ್, ಉದ್ಯಮಿಗಳ ಬೆದರಿಸಿ ದುಡ್ಡು ವಸೂಲಿಯನ್ನು ಮಾಡ್ತಾ ಇದ್ದೀರಾ. ಸೊ ರೆಸಾರ್ಟ್ಗೆ ಹೋಗೋದು ಬೇಡವೇ ಬೇಡ, ಜೈಲಿಗೆ ಹೋದ್ರೆ ಸಾಕು ಅಂತಿದ್ದಾರೆ. ಅದೇ ರೀತಿ ಇದೆ ವಾತಾವರಣ.
ಹ್ಮ್ ಹ್ಮ್ ಹ್ಮ್
ಆಕ್ಚುಲಿ ದೇಶದ ಭದ್ರತೆಗೆ ಇದು ಆಘಾತಕಾರಿ ಘಟನೆ ಅಂತ ಬಿಜೆಪಿ ನಾಯಕರು ಹೇಳ್ತಿದ್ದಾರೆ. ಪಾಯಿಂಟ್ ಟು ಪಾಯಿಂಟ್ ಮಾತಾಡ್ತಿದ್ದಾರೆ. ಆಕ್ಚುಲಿ ಇದನ್ನೆಲ್ಲ ಕೂಡ ನಂಬಲೇಬೇಕಾದಂತಹ ಸತ್ಯ ಸಂಗತಿಗಳು.
ಎಸ್
ಆಕ್ಚುಲಿ ಅಧಿಕಾರಿಗಳು ಅಮಾನತು ಮಾಡೋದು ಬೇಡ, ಸಿಎಂ ಹೋಮ್ ಮಿನಿಸ್ಟರ್ ಮನೆಗೆ ಹೋಗ್ಲಿ ಅಂತ ಹೇಳ್ತಿದ್ದಾರೆ.
ಎಸ್ ಹ್ಮ್ ಹ್ಮ್ ಹ್ಮ್
ಸೊ ಏನ್ ಹೇಳ್ತಿರೋ ಗೊತ್ತಿಲ್ಲ. ನಾಳೆ ರಾಜ್ಯದಾದ್ಯಂತ ಪೊಲೀಸ್ ಕಮಿಷನರ್ ಕಚೇರಿ, ಎಸ್ ಪಿ ಕಚೇರಿಗಳಿಗೆ ಮುತ್ತಿಗೆ ಹಾಕುವಂತಹ ಕೆಲಸ ಕೂಡ ಆಗುತ್ತೆ.
ಮುತ್ತಿಗೆ ಹಾಕಲು.
ರಾಜ್ಯಪಾಲ, ಕೇಂದ್ರ ಗೃಹ ಸಚಿವರಿಗೂ ಕೂಡ ದೂರನ್ನ ಸಲ್ಲಿಸಲಾಗುತ್ತೆ. ಎನ್ಐಎ ತನಿಖೆಗಾಗಿ ಆಗ್ರಹವನ್ನು ಕೂಡ ಮಾಡಲಾಗುತ್ತೆ. ಎಸ್, ಇದೆಲ್ಲ ಕೂಡ ಆಗ್ಬೇಕು. ಮುಖ್ಯವಾಗಿ ಸಿಸಿಟಿವಿ ಹಾಕಿರ್ತಾರೆ ಅಲ್ಲಿ, ಸಿಸಿಟಿವಿಗಳೇ ಆಫ್ ಆಗ್ಬಿಟ್ಟಿದೆ ಅಂತೆ.
ಎಸ್.